ಅಕ್ಕ, ತುಂಬಾ ಹಸಿವಾಗ್ತಿದೆ ಅಕ್ಕ, ತಿನ್ಲಿಕ್ಕೆ ಏನಾದ್ರೂ ಇದ್ರೆ ಕೊಡ್ತೀರಾ? ಅಯ್ಯೋ ತಂಗಿ, ಮನೆಯಲ್ಲಿ ಯಾವ ವಸ್ತುಗಳು ಕೂಡ ಇಲ್ಲ, ಕುಡಿಲಿಕ್ಕೆ ನೀರು ಮಾತ್ರ ಇದೆ. ಸರಿ, ನೀನ್ ಮನೆಯಲ್ಲೇ ಇರು, ನಾನು ಹೊರಗಡೆ ಹೋಗಿ ಏನಾದ್ರೂ ತಿನ್ಲಿಕ್ಕೆ ತರ್ತೀನಿ. ಬೇಗ ತಗೊಬನ್ನಿ ಅಕ್ಕ, ನನಗೆ ತುಂಬಾ ಹಸಿವಾಗ್ತಿದೆ. ಅಯ್ಯೋ ತಂಗಿ, ನಾನು ಬೇಗ ತರ್ತೀನಿ. ಹಾಗೆ ಹೇಳಿ ಚಂದ್ರಿಕಾ ಹೊರಗಡೆ ಹೋದ್ಲು. ಹೀಗೆ ಚಂದ್ರಿಕಾ ಸ್ವಲ್ಪ ದೂರ ಹೋದಾಗ ಅಲ್ಲಿ ಒಬ್ಬ ಮಡಿಕೆ ಮಾಡುವ ವ್ಯಾಪಾರಿ ಮಣ್ಣಿನಿಂದ ಮಡಿಕೆಯನ್ನು ಮಾಡ್ತಾ ಇದ್ದ. ಅದನ್ನು ನೋಡಿ, ಇವರ ಬಳಿ ಹೋಗಿ ಕೆಲ್ಸ ಕೇಳೋಣ, ಆ ಕೆಲ್ಸ ಮಾಡಿ ಬಂದ ಹಣದಲ್ಲಿ ತಂಗಿಗೆ ಏನಾದ್ರೂ ತಗೊಂಡೋಗ್ಬೋದು. ಹಾಗೆ ಹೇಳಿ ಚಂದ್ರಿಕಾ ಅವನ ಬಳಿ ಹೋದ್ಲು. ಅವನು ಚಂದ್ರಿಕನನ್ನು ನೋಡಿ, ಬನ್ನಿ ಅಮ್ಮ ಬನ್ನಿ, ಮಡಿಕೆ ತಗೊಂಡೋಗ್ಲಿಕ್ಕೆ ಬಂದಿದ್ದೀರಾ? ಯಾವ ರೀತಿ ಮಡಿಕೆ ಬೇಕು? ಚಿಕ್ಕ ಮಡಿಕೆ ಬೇಕಾ, ದೊಡ್ಡ ಮಡಿಕೆ ಬೇಕಾ? ಸಾರು ಮಾಡುವ ಮಡಿಕೆ ಬೇಕಾ, ಅನ್ನ ಮಾಡುವ ಮಡಿಕೆ ಬೇಕಾ? ಕಪ್ಪಾಗಿರೋದು ಬೇಕಾ, ಬಣ್ಣದಲ್ಲಿರುವುದು ಬೇಕಾ? ಹೀಗೆ ಎಡೆಬಿಡದೆ ಅವನ ಬಳಿ ಇರುವ ಎಲ್ಲಾ ಮಡಿಕೆಗಳ ಬಗ್ಗೆ ಚಂದ್ರಿಕನಿಗೆ ಹೇಳ್ತಾನೇ ಇದ್ದ. ಆ ಮಾತನ್ನು ಕೇಳಿ ಪಾಪ ಚಂದ್ರಿಕಾ ಕಂಗಾರಾದ್ಲು. ಹೇಳಮ್ಮ, ಯಾವ ರೀತಿ ಮಡಿಕೆ ಬೇಕು? ನನಗೆ ಯಾವ ಮಡಿಕೆನೂ ಬೇಡ ರೀ. ಮತ್ತೆ ಇನ್ನೇನಮ್ಮ ಬೇಕು? ನನಗೆ ನಿಮ್ಮ ಬಳಿ ಒಂದು ಕೆಲ್ಸ ಬೇಕು. ಏನು ಕೆಲ್ಸ ಬೇಕಾ? ನನ್ನತ್ರ ಯಾವ ಕೆಲ್ಸಮ್ಮ ಇರುತ್ತೆ? ಮಣ್ಣನ್ನ ತಗೊಂಬರ್ಬೇಕು, ಅದ್ರಲ್ಲಿ ಮಡ್ಕೆ ಮಾಡ್ಬೇಕು. ಹೀಗೆ ವೀರಯ್ಯ ಚಂದ್ರಿಕನ ಬಳಿ ಹೇಳಿದ. ಮಣ್ಣಿನಲ್ಲೇ ಕೆಲ್ಸ ಮಾಡ್ತೀನಿ ಕಣ್ರಿ, ಬೆಳಿಗ್ಗಿಂದ ಸಂಜೆ ತನಕ ನಿಮ್ಮ ಜೊತೆನೆ ಮಣ್ಣಿನಲ್ಲಿ ಕೆಲ್ಸ ಮಾಡ್ತೀನಿ. ಹಾಗೆ ಹೇಳಿದಾಗ ಪಿಸಿನಾರಿ ವೀರಯ್ಯ ಮನ್ಸೊಳಗೆ ಹೀಗೆ ಆಲೋಚನೆ ಮಾಡ್ದ. ಈ ಹುಚ್ಚಿ ಹುಡುಗಿ ಏನೋ ಗೊತ್ತಿಲ್ಲ, ನನ್ನ ಬಳಿ ಕೆಲ್ಸಕ್ಕೆ ಬಂದಿದ್ದಾಳೆ. ಯಾರೂ ಕೂಡ ಮಣ್ಣನ್ನು ಮೆಟ್ಲಿಕ್ಕೆ ಬರದೇ ಇಲ್ಲ. ಹಾಗಿರುವಾಗ ಈ ಹುಡುಗಿ ಕೆಲ್ಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಇದೇ ಸರಿಯಾದ ಸಮಯ, ಕೆಲ್ಸಕ್ಕಿಟ್ಕೋಬೇಕು. ಇವಳಿಗೆ ಕಡಿಮೆ ಕೂಲಿ ಕೊಟ್ಟು ತುಂಬಾ ಕೆಲ್ಸನ ಮಾಡಿಸ್ಕೊಳ್ಬೇಕು. ಹೀಗೆ ದುರಾಸೆಯಿಂದ ಆಲೋಚನೆ ಮಾಡಿದ ವೀರಯ್ಯ. ನಿನ್ನ ನೋಡಿದ್ರೆ ತುಂಬಾ ಬೇಜಾರಾಗ್ತಿದೆ. ಸರಿ, ಈ ಮಣ್ಣಲ್ಲಿ ಕೆಲ್ಸ ಮಾಡು, ನಾನ್ ನಿಂಗೆ ಸ್ವಲ್ಪ ಹಣ ಕೊಡ್ತೀನಿ. ಹಾಗೆ ಹೇಳಿದ ವೀರಯ್ಯ. ಚಂದ್ರಿಕಾ ಮಣ್ಣನ್ನು ಮೆಟ್ಟಲು ಆರಂಭಿಸಿದ್ಲು. ವೀರಯ್ಯ ಇದೇ ಸರಿಯಾದ ಸಮಯ ಅಂತ 4 ದಿನಗಳಿಗೆ ಬೇಕಾಗುವಷ್ಟು ಮಣ್ಣನ್ನು ಅವಳ ಕಾಲಿನ ಬಳಿ ಇಟ್ಟ. ಏನ್ರಿ ಇದು, ಇಷ್ಟು ಮಣ್ಣು ಮೆಟ್ಬೇಕಾ? ಹಾಗೆ ಗೊಂದಲದಿಂದ ಕೇಳಿದ್ಲು. ಹೌದು, ಇಷ್ಟು ಮಣ್ಣನ್ನ ಮೆಟ್ಬೇಕು. ನೀನು ಹುಡುಗಿ ಅಂತ ಸ್ವಲ್ಪ ಮಣ್ಣನ್ನು ಮಾತ್ರ ಹಾಕ್ದೆ. ಇದೇ ಗಂಡಸ್ರು ಆದ್ರೆ ತುಂಬಾ ಮಣ್ಣನ್ನು ಹಾಕ್ತಾ ಇದ್ದೆ. ನಿನ್ನಿಂದ ಆಗೋದಿಲ್ಲ ಅಂದ್ರೆ ಹೇಳು, ನಿನ್ನ ಕಳಿಸ್ಬಿಡ್ತೀನಿ. ಹಾಗೆ ವೀರಯ್ಯ ಹೇಳಿದ ತಕ್ಷಣ ಚಂದ್ರಿಕಾ ಎಲ್ಲಿ ತನಗೆ ಸಿಕ್ಕಿದ ಕೆಲ್ಸ ಹೋಗ್ಬಿಡುತ್ತೆ ಅಂತ, ಅಯ್ಯೋ ಇಲ್ಲ ರೀ, ಪರ್ವಾಗಿಲ್ಲ, ನಾನೇ ಕೆಲ್ಸ ಮಾಡ್ತೀನಿ ಹಾಗೆ ಅಂತ ಹೇಳಿದ್ಲು.
ಪಾಪ, ಕಾಲು ಎಷ್ಟು ನೋವಾದ್ರೂ ಕೂಡ ಮಣ್ಣನ್ನು ಮೆಟ್ತಾನೇ ಇದ್ಲು. ಸಂಜೆ ತನಕ ಮಣ್ಣನ್ನು ಮೆಟ್ಕೊಂಡೇ ಇದ್ಲು. ಹೀಗೆ ಚಂದ್ರಿಕಾ ತುಂಬಾನೇ ಸುಸ್ತಾಗಿ ಅಲ್ಲಿರುವ ಮಣ್ಣನ್ನು ಮೆಟ್ಟಿ ಮುಗ್ಸಿದ್ಲು. ನೀವು ಕೊಟ್ಟ ಮಣ್ಣೆಲ್ಲ ಮೆಟ್ಟಿ ಮುಗ್ಸಾಯ್ತು ಕಣ್ರಿ, ನೀವು ಹಣ ಕೊಟ್ರೆ ನಾನು ಮನೆಗೆ ಹೊರಡ್ತೀನಿ. ಹೀಗೆ ಸುಸ್ತಾಗಿರುವ ಧ್ವನಿಯಲ್ಲಿ ತುಂಬಾ ವಿನಯದಿಂದ ಹೇಳಿದ್ಲು. ಪಿಸನಾರಿ ವೀರಯ್ಯ ಇಷ್ಟು ಕಷ್ಟಪಟ್ಟಿರುವ ಚಂದ್ರಿಕನ ಬಳಿ ಸ್ವಲ್ಪ ಕೂಡ ಕರುಣೆಯಿಲ್ಲದೆ, ಅಯ್ಯೋ ಅಮ್ಮ, ಇವತ್ ನನಗೆ ಒಂದು ಬೋಣಿ ಕೂಡ ಆಗಿಲ್ಲ, ಚಿಲ್ರೇನೂ ಇಲ್ಲ, ನಾಳೆ ಬಾ, ಈ ಸಂಬಳನ ಸೇರ್ಸಿ ಕೊಡ್ತೀನಿ. ಹಾಗೆ ಹೇಳಿದಾಗ ಚಂದ್ರಿಕನ ಬಾಯಿಯಿಂದ ಮಾತೇ ಬರ್ಲಿಲ್ಲ. ಅಯ್ಯ ಅದಲ್ಲಯ್ಯ, ಮನೆಯಲ್ಲಿ ನನ್ನ ತಂಗಿ ನಾನು ಕೆಲ್ಸಕ್ಕೆ ಹೋಗಿ ಏನಾದರೂ ತರ್ತೀನಿ ಅಂತ ನನ್ಗೋಸ್ಕರ ಕಾಯ್ಕೊಂಡಿದ್ದಾಳಯ್ಯ. ಇವಾಗ ನೀವು ಹಣ ಕೊಡದಿದ್ರೆ ನಾವು ಖಾಲಿ ಹೊಟ್ಟೆಯಲ್ಲೇ ಮಲಗ್ಬೇಕು. ಹೀಗೆ ವೀರಯ್ಯನನ್ನು ಬೇಡಿಕೊಳ್ತಾ ಇದ್ಲು. ಇವಾಗ ನನ್ನ ಏನಮ್ಮ ಮಾಡಕ್ಕೇಳ್ತಿದ್ದೀಯಾ? ಇವಾಗ ನನ್ ಜೊತೆ ಈ ಮಡಿಕೆಗಳನ್ನ ಬಿಟ್ರೆ 1 ರೂಪಾಯಿ ಕೂಡ ಇಲ್ಲ. ಆಗ ಚಂದ್ರಿಕಾ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ಅವರ ಬಳಿ ಹೀಗೆ ಹೇಳಿದ್ಲು. ಸರಿ ಅಯ್ಯ, ಹಾಗಾದ್ರೆ ಕೂಲಿಗೆ ಬದಲಾಗಿ ಒಂದು ಮಡಿಕೆನ ಕೊಡಿ. ಏನು ಮಡಿಕೆ ಬೇಕಾ? ಮಡಿಕೆನ ಏನ್ ಮಾಡ್ತೀಯಾ? ಆ ಮಡಿಕೆನ ತಗೊಂಡೋಗಿ ಯಾರಿಗಾದ್ರೂ ಮಾರಾಟ ಮಾಡಿ ಅದರಿಂದ ಬರುವ ಹಣದಲ್ಲಿ ನನ್ನ ತಂಗಿಗೆ ಏನಾದ್ರೂ ತಗೊಂಡೋಗ್ತೀನಿ ಹಾಗೆ ಅಂತ ಹೇಳಿದ್ಲು. ಅರೆ, ಈ ಹುಡುಗಿಗೇನಾದ್ರೂ ಹುಚ್ಚಿ ಹಿಡ್ದಿದ್ಯಾ? ಬೆಳಿಗ್ಗಿಂದ ಕಷ್ಟಪಟ್ಟು ಕೆಲ್ಸ ಮಾಡಿ ಇವಾಗ ಹಣಕ್ಕೆ ಬದಲಾಗಿ ಮಡಿಕೆ ಕೊಡು ಅಂತ ಕೇಳ್ತಿದ್ದಾಳೆ. ಯಾವ್ದಾದ್ರೂ ಹಾಳಾದ ಮಡಿಕೆ ಕೊಡ್ತೀನಿ. ಹೀಗೆ ವೀರಯ್ಯ ಆಲೋಚನೆ ಮಾಡಿ ಅವನ ಬಳಿ ಇರುವ ಒಂದು ಹಳೆಯ ಮಡಿಕೆಯನ್ನು ಕೊಟ್ಟ. ಅದನ್ನು ನೋಡಿ ಚಂದ್ರಿಕಾ, ಇದೇನಯ್ಯ, ಈ ಮಡಿಕೆ ತುಂಬಾ ಹಳೆಯದಾಗಿದೆ. ಮತ್ತೆ ನೀನ್ ಮಾಡಿದ ಕೆಲ್ಸಕ್ಕೆ ಹೊಸದಾಗಿರುವ ಮಡಿಕೆ ಕೊಡ್ತಾರಾ? ಇದನ್ನೇ ಕೊಡಕ್ಕಾಗೋದು, ಹೋಗೋಗು. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಚಂದ್ರಿಕಾ ಆ ಹಳೆಯ ಮಡಿಕೆಯನ್ನೇ ತೆಗೆದುಕೊಂಡು ಹೋದ್ಲು. ಚಂದ್ರಿಕಾ ಆ ಹಳೆಯ ಮಡಿಕೆಯನ್ನು ಮಾರ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ಲು. ಆದ್ರೆ ಯಾರೂ ಕೂಡ ಅದನ್ನು ತಗೊಳ್ಳೇ ಇಲ್ಲ. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಆ ಮಡಿಕೆನ ಮನೆಗೆ ತಗೊಂಡೋದ್ಲು. ಅದುವರೆಗೂ ಮನೆಯಲ್ಲಿದ್ದ ಹರಿತಾ ತನ್ನ ಅಕ್ಕ ಚಂದ್ರಿಕಾ ತನಗೋಸ್ಕರ ಏನಾದ್ರೂ ತರ್ತಾಳೆ ಅಂತ ಕಾಯ್ಕೊಂಡಿದ್ದು ಅಕ್ಕ ಬಂದ ತಕ್ಷಣ ಸಂತೋಷದಿಂದ ಹತ್ತಿರ ಬಂದ್ಲು. ಅಕ್ಕ ಬಂದ್ಬಿಟ್ಟ? ಎಷ್ಟೊತ್ತಿನಿಂದ ನಿನ್ಗೋಸ್ಕರ ಕಾಯ್ತಾ ಇದ್ದೀನಿ ಗೊತ್ತಾ? ಊಟ ಮಾಡ್ಲಿಕ್ಕೆ ಏನಾದ್ರೂ ತಂದಿದೀಯಾ ಅಕ್ಕ? ಹೀಗೆ ಸಂತೋಷದಿಂದ ಕೇಳಿದ್ಲು. ಆವಾಗ ಚಂದ್ರಿಕಾ ದುಃಖ ಪಡುತ್ತಾ, ಇಲ್ಲ ತಂಗಿ, ಇವತ್ತೇನಾದ್ರೂ ಮಾಡಿ ನಿನ್ಗೆ ಸ್ವಲ್ಪ ಊಟನ ತಗೊಂಬರ್ಬೇಕು ಅಂತಾನೆ ಆಲೋಚನೆ ಮಾಡ್ದೆ, ಆದ್ರೆ ಏನು ಸಾಧ್ಯ ಆಗ್ಲಿಲ್ಲ. ಹಾಗೆ ಹೇಳಿ ತಾನು ತಂದಿರುವ ಮಡಿಕೆನ ಮೂಲೆಯಲ್ಲಿಟ್ಲು. ಅಕ್ಕ, ಈ ಮಡಿಕೆ ಎಲ್ಲಿಂದ? ಹಾಗೆ ಕೇಳಿದಾಗ ಚಂದ್ರಿಕಾ ಎಲ್ಲ ವಿಷಯವನ್ನು ಹೇಳಿದ್ಲು. ಎಷ್ಟೊಂದು ದುಷ್ಟ ಆ ವೀರಯ್ಯ, ಬೆಳಿಗ್ಗೆಯಿಂದ ನಿಮ್ ಜೊತೆ ಕೆಲ್ಸ ಮಾಡ್ಕೊಂಡು ನಿಮಗೆ ಒಂದು ಹಳೆ ಮಡಿಕೆನ ಕೊಟ್ಟು ಕಳ್ಸ್ಬಿಟ್ನಾ? ನಾವು ತುಂಬಾ ಒಳ್ಳೆಯವರಾಗಿದ್ರೆ ಎಲ್ರೂ ನಮ್ನ ಹೀಗೇನೆ ಅಕ್ಕ ಮೋಸ ಮಾಡೋದು.
ಹೀಗೆ ಹರಿತಾ ಆ ಪಿಸನಾರಿ ವೀರಯ್ಯನ ಬೈತಾ ಇದ್ಲು. ಹೀಗೆ ಚಂದ್ರಿಕಾ ಊಟ ಮಾಡಲು ಮನೆಯಲ್ಲಿ ಏನೂ ಇಲ್ವಾ ಅಂತ ಹುಡ್ಕಾಡ್ತಿದ್ದಾಗ ಒಂದು ಅಕ್ಕಿ ಹಾರಿ ಬಂದು ಮಡಿಕೆಯ ಒಳಗೆ ಬಿತ್ತು. ತಕ್ಷಣ ಆ ಅಕ್ಕಿ ತುಂಬಿ ಹೋಗಿ ಮಡಿಕೆಯ ಮೇಲೆ ಬಂತು. ಅದನ್ನು ನೋಡಿದ ಅಕ್ಕ ತಂಗಿ ಇಬ್ರು ತುಂಬಾನೇ ಆಶ್ಚರ್ಯಪಟ್ಟು ನಿಂತಲ್ಲೇ ನಿಂತು ಹೋದ್ರು. ಅಕ್ಕ, ಇದು ಸಾಧಾರಣವಾದ ಮಡಿಕೆ ಅಲ್ಲಕ್ಕ, ಮಾಯದಿಂದ ತುಂಬಿರುವ ಮಡಿಕೆ. ಒಂದು ಅಕ್ಕಿ ಬಿದ್ದ ತಕ್ಷಣ ಹೇಗೆ ತುಂಬಿದೆ ನೋಡು. ಹೀಗೆ ಹರಿತಾ ಅದ್ರೊಳಗಿದ್ದ ಅಕ್ಕಿಯನ್ನು ಬೇರೆ ಪಾತ್ರೆಗೆ ಹಾಕಿ ಅಲ್ಲೇ ಇದ್ದ ಒಂದು ಸಣ್ಣ ಟೊಮೆಟೊನ ಅದ್ರೊಳಗೆ ಹಾಕಿದ್ಲು. ಅಷ್ಟೇ, ಆ ಮಡಿಕೆ ತುಂಬಾ ಟೊಮೆಟೊಗಳು ತುಂಬಿ ಹೋಯಿತು. ಅದನ್ನು ನೋಡಿದ ಅಕ್ಕ ತಂಗಿ ಇಬ್ಬರ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಹೀಗೆ ಅಕ್ಕ ತಂಗಿ ಇಬ್ರು ಆ ಮಡಿಕೆಯಿಂದ ಬಂದ ವಸ್ತುವನ್ನು ಉಪಯೋಗಿಸಿ ಅಡಿಗೆ ಮಾಡ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡಿದ್ರು. ತಿಳಿದೋ ತಿಳಿಯದೆ ಈ ಮಾಯದ ಮಡಿಕೆ ನಮ್ಮ ಬಳಿ ಸಿಕ್ಕಿದೆ. ಈ ಮಾಯದ ಮಡಿಕೆಯಿಂದ ನಾವು ಅನ್ನಕ್ಕೆ ಕಷ್ಟಪಡುವವರಿಗೆ ಸಹಾಯ ಮಾಡಬೇಕು. ಹೀಗೆ ಚಂದ್ರಿಕಾ ಹೇಳಿದಾಗ ಅಕ್ಕನ ಮಾತು ಕೇಳಿ ತುಂಬಾನೇ ಸಂತೋಷಪಟ್ಲು ಹರಿತಾ. ಆಯ್ತು ಅಕ್ಕ, ನಾವು ಯಾರ ಸ್ವಾರ್ಥವಿಲ್ಲದೆ ಬಡವರಿಗೆ ಸಹಾಯ ಮಾಡೋಣ. ಹೀಗೆ ಇಬ್ಬರು ಅಕ್ಕ ತಂಗಿ ಬಡವರಿಗೆ ಸಹಾಯವನ್ನು ಮಾಡ್ತಾ ಇದ್ರು. ಇದೇ ಕ್ರಮದಲ್ಲಿ ಆ ಅಕ್ಕ ತಂಗಿ ಇಬ್ರು ಆ ಪಾತ್ರೆಯಿಂದ ಅನ್ನ ಹಾಗೇನೆ ತರಕಾರಿಗಳನ್ನು ತೆಗೆದುಕೊಂಡು ಇಲ್ಲದವರಿಗೆ ಸಹಾಯವನ್ನು ಮಾಡ್ತಾ ಇದ್ರು. ಒಂದು ದಿನ ಚಂದ್ರಿಕಾ ರಸ್ತೆಯಲ್ಲಿ ಹೋಗ್ತಾ ಇರುವಾಗ ಪಿಸಿನಾರಿ ವೀರಯ್ಯ ಚಂದ್ರಿಕನನ್ನು ನೋಡಿ, ಅಮ್ಮ ಚಂದ್ರಿಕಾ, ಮತ್ತೆ ಮಣ್ಣಿನ ಕೆಲ್ಸ ಇದೆ, ಮಾಡ್ತೀಯಾ? ಇಲ್ಲ ಅಯ್ಯ, ಇನ್ಮುಂದೆ ನಾನು ಮಣ್ಣಿನ ಕೆಲಸ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ಹಾಗೆ ಹೇಳಿ ಅಲ್ಲೇ ಹತ್ತಿರದಲ್ಲಿರುವ ಒಂದು ಬಟ್ಟೆ ಅಂಗಡಿಗೆ ಹೋಗಿ ಒಂದು ಒಳ್ಳೆ ಬಟ್ಟೆಯನ್ನು ತೆಗೆದುಕೊಂಡ್ಲು. ಅದನ್ನು ನೋಡಿದ ವೀರಯ್ಯ, ಹೌದು, ಇವ್ರ ಜೊತೆ ತಿನ್ನಕ್ಕೆ ಇವರಿಗೆ ಅನ್ನ ಇಲ್ಲ, ಹಾಗಿರುವಾಗ ಈ ರೀತಿ ಇಷ್ಟೊಂದು ಹೊಸ ಬಟ್ಟೆಗಳನ್ನ ತಗೊಂಡಿದ್ದಾರೆ, ಏನೋ ಒಂದು ರಹಸ್ಯ ಇದೆ. ಹೀಗೆ ಆಲೋಚನೆ ಮಾಡಿ ವೀರಯ್ಯ ಚಂದ್ರಿಕನ ಹಿಂದೇನೆ ಹೋದ. ಹೀಗೆ ಚಂದ್ರಿಕಾ ಮತ್ತು ಹರಿತಾ ಆ ಮಡಿಕೆಯಲ್ಲಿ ಸ್ವಲ್ಪ ತರಕಾರಿಗಳನ್ನು ಹಾಕಿದಾಗ ಮತ್ತಷ್ಟು ತರಕಾರಿ ಜಾಸ್ತಿ ಆಗ್ತಾ ಬಂತು. ಅದನ್ನು ಕಿಟಕಿಯಿಂದ ವೀರಯ್ಯ ನೋಡಿದ. ಅಯ್ಯೋ, ನನ್ನ ಮಡಿಕೆಯಲ್ಲಿ ಇಷ್ಟೊಂದು ಮಂತ್ರ ಇದೆಯಾ? ಅದು ಗೊತ್ತಿಲ್ಲದೆ ಆ ಮಡಿಕೆನ ಅವ್ರಿಗೆ ಕೊಟ್ಬಿಟ್ಟೆ. ಹೇಗಾದ್ರೂ ಈ ಮಡಿಕೆನ ತಗೊಳ್ಬೇಕು. ಹೀಗೆ ವೀರಯ್ಯ ಪಂಚಾಯಿತಿ ಜನರನ್ನು ಕರೆದು ಪಂಚಾಯಿತಿ ಮುಂದೆ ಅಕ್ಕ ತಂಗಿ ಇಬ್ರನ್ನು ನಿಲ್ಲಿಸಿದ. ಅಯ್ಯ, ಈ ಚಂದ್ರಿಕಾ ನನ್ನ ಬಳಿ ಕೆಲ್ಸಕ್ಕೆ ಬಂದು ನನ್ನ ಮಡಿಕೆನ ತಗೊಂಡೋಗಿದ್ದಾಳೆ. ಆಗ ಚಂದ್ರಿಕಾ ಹೀಗೆ ಹೇಳಿದ್ಲು, ಅಯ್ಯ, ಅದಲ್ಲಯ್ಯ ನಡೆದಿದ್ದು, ನಾನ್ ಕೆಲ್ಸ ಮಾಡಿದಿಕ್ಕೆ ಇವರೇ ನನಗೆ ಮಡಿಕೆ ಕೊಟ್ಟಿದ್ದು. ಹೀಗೆ ಚಂದ್ರಿಕಾ ಆ ವ್ಯಕ್ತಿಯ ಬಳಿ ಕೆಲ್ಸ ಮಾಡಿದ್ದು ಹಣಕ್ಕೆ ಬದಲಾಗಿ ಆ ವ್ಯಕ್ತಿ ಮಡಿಕೆಯನ್ನು ಕೊಟ್ಟ ಬಗ್ಗೆ ಹೇಳಿದ್ಲು. ಆಗ ಊರಿನ ದೊಡ್ಡವರು ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ವೀರಯ್ಯ, ಆ ಹುಡುಗಿ ನಿನ್ನ ಬಳಿ ಕೆಲ್ಸ ಮಾಡಿದಾಗ ನೀನ್ ಅವಳನ್ನ ಮೋಸ ಮಾಡಿದೀಯ.
ಅದಕ್ಕೆ ಪರಿಹಾರವಾಗಿ ನೀನವರಿಗೆ 10,000 ಕೊಡ್ಬೇಕು. ಆಗ ಹುಡುಗಿ ಮಡಿಕೆನ ಕೊಡ್ತಾಳೆ. ಹಾಗೆ ಹೇಳಿದಾಗ ವೀರಯ್ಯನಿಗೆ ಆ ಮೊತ್ತ ಅಧಿಕವಾದ್ರೂ ಕೂಡ ಮಡಿಕೆಯಿಂದ ಹಣವಂತನಾಗ್ಬೋದು ಅಂತ ಹಣವನ್ನು ಕೊಟ್ಟು ಮಡಿಕೆನ ತಗೊಂಡೋದ. ವೀರಯ್ಯ ಆ ಮಡಿಕೆನ ತೆಗೆದುಕೊಂಡು ಹೋಗಿ ಅವನ ಮನೆಯಲ್ಲಿರುವ ಬೆಳ್ಳಿ, ಚಿನ್ನ, ಹಣವನ್ನೆಲ್ಲ ಮಡಿಕೆ ಒಳಗೆ ಹಾಕಿದ. ಆಹಾ, ಇವಾಗ ನಾನು ದೊಡ್ಡ ಶ್ರೀಮಂತನಾಗ್ತೀನಿ. ಹೀಗೆ ವೀರಯ್ಯ ತುಂಬಾ ಸಂತೋಷ ಪಡ್ತಾ ಇದ್ದ. ಆಗ ಆ ಮಡಿಕೆ ವೀರಯ್ಯನ ಸ್ವಾರ್ಥತನವನ್ನು ನೋಡಿ ಇವನಿಗೆ ಪಾಠ ಕಲಿಸ್ಬೇಕು ಅಂತ ಮಣ್ಣಿನ ರೂಪದಲ್ಲಿ ಹೊರಗೆ ಬಂತು. ಹೀಗೆ ಜಿಪುಣ ವೀರಯ್ಯ ಅವನ ಅತಿ ಆಸೆಯಿಂದ ಅವನ ಆಸ್ತಿಯನ್ನೆಲ್ಲ ಕಳೆದುಕೊಂಡ. ಈ ಅಕ್ಕ ತಂಗಿ ಮಾತ್ರ ಆ 10,000ದಲ್ಲಿ ಒಂದು ಸಣ್ಣ ವ್ಯಾಪಾರವನ್ನು ಮಾಡಿಕೊಂಡು ಜೀವನವನ್ನು ನಡೆಸ್ತಾ ಇದ್ರು. ಸವತಿ ತಾಯಿಯಾದ ಸುರೈಕಾ ರೈಲ್ವೆ ಸ್ಟೇಷನ್ ಅಲ್ಲಿ ಚಾಟ್ ಸೆಂಟರ್ ಅನ್ನು ಇಟ್ಕೊಂಡು ಅವಳ ಮಗಳಾದ ಹರಿತನನ್ನು ಚೆನ್ನಾಗಿ ಓದಿಸ್ತಾ ಇದ್ಲು. ಸವತಿ ಮಗಳಾದ ಚಂದ್ರಿಕನನ್ನು ಚಾಟ್ ಸೆಂಟರ್ ಹತ್ರ ರೈಲ್ವೆ ಸ್ಟೇಷನ್ ಅಲ್ಲಿ ಕೆಲ್ಸಕ್ಕೆ ಇಟ್ಕೊಂಡಿದ್ಲು. ಒಂದು ದಿನ, ಏಯ್ ಚಂದ್ರಿಕಾ, ನೀನು ರೈಲ್ವೆ ಸ್ಟೇಷನ್ಗೆ ಹೋಗಿ ರೈಲಿಂದ ಇಳಿಯುವಂತಹ ಪ್ರಯಾಣಿಕರಿಗೆ ನಮ್ಮ ಚಾಟ್ ಸೆಂಟರ್ ಬಗ್ಗೆ ಹೇಳಿ ಕರ್ಕೊಂಡ್ ಬಾ. ಇವತ್ತು ನಿನ್ಗೆ ಟಾರ್ಗೆಟ್ ಕೊಟ್ಟಿರೋದು 1,000 ರೂಪಾಯಿ. ಹೀಗೆ ಸುರೈಕಾ ಹೇಳುವಾಗ ಚಂದ್ರಿಕಾ ಆಶ್ಚರ್ಯದಿಂದ ನೋಡುತ್ತಾ, ಅಯ್ಯೋ ಚಿಕ್ಕಮ್ಮ, 1,000 ರೂಪಾಯ? ಅದು ಹೇಗೆ ಸಾಧ್ಯ ಚಿಕ್ಕಮ್ಮ? ನಮ್ಮ ಎಗ್ ಚಾಟ್ ಒಂದ್ ಪ್ಲೇಟ್ ಬೆಲೆ 30 ರೂಪಾಯಿ. 1,000 ರೂಪಾಯಿ ಅಂದ್ರೆ ಎಷ್ಟು ಜನರಿಗೆ ವ್ಯಾಪಾರ ಮಾಡ್ಬೇಕು? ಮತ್ತೆ ನೀನ್ ಮೂರೊತ್ತು ಊಟ ಮಾಡೋದು, ಹಾಕೊಳ್ಳುವ ಬಟ್ಟೆ, ನಿನ್ನ ಮುಖಕ್ಕೆ ಪೌಡರು, ನಿನ್ಗೆ ಓದ್ಲಿಕ್ಕೆ ಬುಕ್ಕು, ಇದೆಲ್ಲ ಸುಮ್ನೆ ಬಂದ್ಬಿಡುತ್ತಾ? ಹೋಗಿ ನಾನ್ ಹೇಳಿದ ಹಾಗೆ ಮಾಡು. 1,000 ರೂಪಾಯಿಗೆ 1 ರೂಪಾಯಿ ಕಡಿಮೆ ಆದ್ರೂ ನಿನ್ನ ನಾನ್ ಸುಮ್ನೆ ಬಿಡಲ್ಲ. ಚಿಕ್ಕಮ್ಮ, ನಾನು ಅವ್ರತ್ರ ಹೋಗಿ ನಮ್ಮ ಎಗ್ ಸೆಂಟರಿಗೆ ಬನ್ನಿ ಅಂತ ಕರೆದ್ರೆ ಚೆನ್ನಾಗಿರೋದಿಲ್ಲ. ನಾನೇ ನಮ್ಮ ಎಗ್ ಚಾಟ್ನ ಒಂದು ದೊಡ್ಡ ಪ್ಲೇಟಲ್ಲಿ ಇಟ್ಕೊಂಡು ಎಗ್ ಚಾಟ್ ಎಗ್ ಚಾಟ್ ಅಂತ ಬಿಸಿ ಬಿಸಿಯಾಗಿ ಮಾರ್ಕೊಂಡ್ ಬರ್ತೀನಿ. ಆ, ಇದು ಕೂಡ ಚೆನ್ನಾಗಿದೆ. 5 ಪ್ಲೇಟ್ ಎಗ್ ಚಾಟ್ನ ಒಂದು ಟ್ರೇಯಲ್ಲಿ ಹಾಕೊಂಡು ತಗೊಂಡೋಗು. 5 ಮಾರಿದ ತಕ್ಷಣ ಮತ್ತೆ ಬಂದು ಇನ್ನಷ್ಟು ತಗೊಂಡೋಗು. ನನ್ ಬಗ್ಗೆ ಗೊತ್ತು ತಾನೇ? ಗೊತ್ತು ಚಿಕ್ಕಮ್ಮ, ನನ್ಗೆ ಹೊಡಿಬೇಡಿ, ಮಾರ್ಕೊಂಡ್ ಬರ್ತೀನಿ. ಇವಾಗಲ್ಲ ಕಣೇ ನನ್ ಸೌತಿ ಮಗ್ಳೇ, ಮಾಡದಿದ್ರೆ ಆವಾಗ ಕೊಡ್ತೀನಿ ನೋಡು. ಬೇಡ ಚಿಕ್ಕಮ್ಮ, ನೀವು ಕೊಟ್ಟ ಟಾರ್ಗೆಟ್ನ ಮುಗ್ಸೋದು ನನ್ ಕರ್ತವ್ಯ, ಖಂಡಿತ ಮಾಡ್ಕೊಂಬರ್ತೀನಿ. ಹೀಗೆ ಒಂದು ದೊಡ್ಡ ಟ್ರೇಯಲ್ಲಿ 5 ಪ್ಲೇಟ್ ಎಗ್ ಚಾಟ್ ಅನ್ನು ಇಟ್ಕೊಂಡು ರೈಲ್ವೆ ಸ್ಟೇಷನ್ ಪ್ಲಾಟ್ಫಾರಂಗೆ ಬಂದ್ಲು. ಪ್ಲಾಟ್ಫಾರಂ ಅಲ್ಲಿ ಜನರೇ ಇಲ್ದೆ ಡೆಲ್ ಆಗಿತ್ತು. ಆದ್ರೂ ಮಾರ್ಬೇಕು ಅಂತ ಚಂದ್ರಿಕಾ ಎಗ್ ಚಾಟ್ನ ಮಾರ್ಲಿಕ್ಕೆ ಆರಂಭಿಸಿದ್ಲು. ಬಿಸಿ ಬಿಸಿ ಎಗ್ ಚಾಟ್, ಪ್ಲೇಟ್ 30 ರೂಪಾಯಿ ಮಾತ್ರ. ಸ್ವಲ್ಪ ಖಾರ ಖಾರ, ಸ್ವಲ್ಪ ಸಿಹಿ ಸಿಹಿ. ಒಮ್ಮೆ ತಿಂದ್ರೆ ಮತ್ತೆ ಇನ್ನೊಂದ್ ಪ್ಲೇಟ್ ಬೇಕು ಅಂತ ನೀವೇ ಕೇಳ್ತೀರಾ. ಹೀಗೆ ಚಂದ್ರಿಕಾ ಹೇಳುತ್ತಾ ಮುಂದೆ ಹೋಗ್ತಾ ಇದ್ಲು. ಒಂದು ಕಡೆ ಸುದರ್ಶನ್ ಎನ್ನುವ ವ್ಯಕ್ತಿ ಒಬ್ಬ ಕೂತಿದ್ದ. ಅವನ ಬಳಿ ಹೋದ್ಲು. ನಮಸ್ತೆ ಸರ್.
ನಮಸ್ತೆ ಅಮ್ಮ, ಏನ್ ಹೇಳು, ಏನ್ ಬೇಕು? ಸರ್, ನಿಮ್ನ ನೋಡಿದ್ರೆ ತುಂಬಾ ದೂರ ಟ್ರಾವೆಲ್ ಮಾಡುವ ಹಾಗೆ ಇದೆ. ನನ್ ಜೊತೆ ಒಂದ್ ಪ್ಲೇಟ್ ಎಗ್ ಚಾಟ್ನ ತಿಂದು ನೋಡಿ ಸರ್, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಟೈಮ್ ಪಾಸ್ ಕೂಡ ಆಗುತ್ತೆ. ನೋಡಮ್ಮ, ನನಗೆ ಹಸಿವಾಗ್ತಿಲ್ಲ. ಇನ್ನೊಂದು ವಿಷಯ ಏನಂದ್ರೆ ನಾನು ಹೊರಗಿನ ಫುಡ್ನ ತಿನ್ನೋದಿಲ್ಲ. ಅದಕ್ಕೆ ನನ್ ಜೊತೆ ಮಾತಾಡ್ಕೊಂಡ್ ಟೈಮ್ ವೇಸ್ಟ್ ಮಾಡಕ್ಕೆ ಇನ್ನೊಬ್ರ ಜೊತೆ ಹೋಗಿ ವ್ಯಾಪಾರ ಮಾಡು. ಹಾಗೆ ಅಲ್ಲ ಸರ್, ನಮ್ಮ ಚಿಕ್ಕಮ್ಮ ಎಗ್ ಚಾಟ್ ಸೆಂಟರ್ನ ಇಟ್ಕೊಂಡಿದ್ದಾರೆ. ನನ್ನ ಜೊತೆ ಇದ್ದ ಮಾರ್ಕೋಬಾ ಅಂತ ಕಳ್ಸಿದ್ರು. ಒಂದ್ ಪ್ಲೇಟ್ ತಿಂದು ನೋಡಿ ಸರ್, ಪ್ಲೀಸ್ ಸರ್, ಒಂದೇ ಒಂದ್ ಪ್ಲೇಟ್ ತಗೊಳ್ಳಿ ಸರ್. ಬೇಡಮ್ಮ, ನನ್ನ ಸುಮ್ನೆ ಹಿಂಸೆ ಮಾಡ್ದೆ ನನ್ನ ಬಳಿಯಿಂದ ಹೊರಟೋಗು. ಅದಲ್ಲ ಸರ್, ಇದನ್ನ ಮಾರ್ಕೊಂಡು ಹೋಗೋದಿದ್ರೆ ನನ್ನ ಚಿಕ್ಕಮ್ಮ ನನ್ನ ತುಂಬಾ ಹೊಡಿತಾರೆ. ನಾನು ಬಂದು ಹೊಡಿಬೇಡಿ ಅಂತ ಹೇಳ್ತೀನಿ ಬಾ. ನೀವು ಬಂದು ಹೇಳಿದ್ರೆ ನನ್ನ ಇನ್ನಷ್ಟು ಹೊಡಿತಾರೆ ಸರ್. ಸರಿ ಪರವಾಗಿಲ್ಲ, ನಾನು ಬೇರೆಯವ್ರ ಜೊತೆ ಟ್ರೈ ಮಾಡ್ಕೋತೀನಿ. ಹೀಗೆ ಹೇಳಿ ಚಂದ್ರಿಕಾ ಎಗ್ ಚಾಟ್ನ ಮಾರ್ತಾ ಇದ್ಲು. ರೈಲ್ವೆ ಸ್ಟೇಷನ್ ಹತ್ರ ಎಗ್ ಚಾಟ್ ಸೆಂಟರ್ ಅನ್ನು ಇಟ್ಕೊಂಡಿರುವ ಸುರೈಕಾ ಸುತ್ತಮುತ್ತ ನೋಡುತ್ತಾ, ಈ ಮೂದೇವಿ ಎಲ್ಲಿ ಹೋದ್ಲು ಅಂತ ಗೊತ್ತಿಲ್ಲ, 5 ಪ್ಲೇಟ್ ಎಗ್ ಚಾಟ್ನ ತಗೊಂಡೋದ್ಲು, ಇಷ್ಟೊತ್ತಾದ್ರೂ ಮಾರ್ಕೊಂಡ್ ಬರ್ಲೇ ಇಲ್ಲ. ಇವಳೆಲ್ಲೋ ಕೂತ್ಕೊಂಡು ವಿಶ್ರಾಂತಿ ತಗೊಳ್ತಾ ಇದ್ದಾಳೆ. ಇವಳನ್ನ ಹುಡ್ಕಕ್ಕೆ ನನ್ನಿಂದಾಗಲ್ಲ. ಇವಳು ಮನೆಗ್ ಬಂದ್ಮೇಲೆ ನಾನ್ ಯಾರು ಅಂತ ಅವಳಿಗೆ ತೋರಿಸ್ತೀನಿ. ಹೆಗ್ಚಾಟಿಗೋಸ್ಕರ ಬರ್ತಾ ಇರುವ ಜನರಿಗೆ ಹೆಗ್ಚಾಟನ್ನು ಮಾಡಿಕೊಡ್ತಾ ಇದ್ಲು. ಹೀಗೆ ಸಮಯ ರಾತ್ರಿ 10 ಗಂಟೆಯಾಯಿತು. ಚಂದ್ರಿಕಾ ಸುರೈಕಾ ಮನೆಗೆ ಬಂದ್ರು. ಮನೆಯಲ್ಲಿರುವ ಅವಳ ಸ್ವಂತ ಮಗಳಾದ ಹರಿತಾ ಮೊಬೈಲ್ ಫೋನನ್ನು ಕೂತ್ಕೊಂಡು ನೋಡ್ತಾ ಇದ್ಲು. ಏನಮ್ಮ ಹರಿತಾ, ಏನಾದ್ರೂ ತಿಂದ್ಯಾ? ಇವಳು ಮಾಡಿರುವ ಅಡಿಗೆ ನನ್ಗೆ ಇಷ್ಟ ಆಗಿಲ್ಲ ಅಂತ ಚಿಕನ್ ಬಿರಿಯಾನಿನ ಆರ್ಡರ್ ಮಾಡಿದೀನಿ ಮಮ್ಮಿ. ನಾನ್ ತಿಂದು ಪ್ಲೇಟ್ನ ಸಿಂಕಲ್ಲಿ ಹಾಕಿದೀನಿ. ನಿನಗೂ ಕೂಡ ಒಂದು ಪ್ಲೇಟ್ನ ಆರ್ಡರ್ ಮಾಡಿ ಇಟ್ಟಿದ್ದೀನಿ, ಹೋಗಿ ತಿನ್ನು ಮಮ್ಮಿ. ನನಗೆ ಆರ್ಡರ್ ಮಾಡಿಲ್ವಾ ತಂಗಿ? ಹೀಗೆ ಚಂದ್ರಿಕಾ ಕೇಳಿದಾಗ ಹರಿತನಿಗೆ ಕೋಪ ಬಂತು. ಏಯ್, ನೀನ್ ನಮ್ಗೆ ಕೆಲ್ಸದಾಳು ಕಣೆ, ನಾವ್ ಹೇಳಿದ್ನ ಮಾಡ್ಬೇಕು, ಕೊಟ್ಟಿದ್ನ ತಿನ್ಬೇಕು. ಹೀಗೆ ಹರಿತ ಹೇಳುವಾಗ ತಾಯಿ ಸುರೈಕಾ ಕೂಡ, ಕೊಟ್ಟಿದ್ನ ತಿನ್ಬೇಕು, ಬೆಳಿಗ್ಗೆ ನೀನು ಅನ್ನ ಸಾರು ಮಾಡಿಟ್ಟಿದ್ದೆ ಅಲ್ವಾ, ಹೋಗಿ ಅದ್ನ ತಿಂದು ಪಾತ್ರೆ ಎಲ್ಲ ತೊಳ್ದಿಟ್ಟು ಆಮೇಲೆ ಹೋಗಿ ಮಲ್ಕೋ. ಹಾಗೆ ಹೇಳಿದಾಗ ಚಂದ್ರಿಕಾ ದುಃಖದಲ್ಲಿ ಮುಖವನ್ನಿಟ್ಕೊಂಡು, ಸರಿ ಚಿಕ್ಕಮ್ಮ ಹಾಗೆ ಹೇಳಿ ಅಲ್ಲಿಂದ ಒಳಗೆ ಹೊರಟೋದ್ಲು. ಮರುದಿನ ಹರಿತಾ ಕಾಲೇಜಿಗೆ ಹೋಗುತ್ತಾ, ಮಮ್ಮಿ ಮಮ್ಮಿ ಹಾಗೆ ಕರೆದಾಗ ಸುರೇಖಾ ಹಣವನ್ನು ತೆಗೆದುಕೊಂಡು ಬಂದ್ಲು. ತಗೊಮ್ಮ ಹಣ, ಕಾಲೇಜಲ್ಲಿ ಏನೋ ಫಂಕ್ಷನ್ ಇದೆ, ಹೊಸ ಬಟ್ಟೆ ಬೇಕು ಅಂತ ಹೇಳ್ದೆ ಅಲ್ವಾ, ಈ ಹಣನ ತಗೊಂಡೋಗಿ ಕ್ಲಾಸ್ ಆದ್ಮೇಲೆ ಫ್ರೆಂಡ್ಸ್ ಜೊತೆ ಹೋಗಿ ತಗೋ ಹಾಗೆ ಹೇಳಿ ಹಣವನ್ನು ಕೊಟ್ಲು. ಸುರೇಖನ ಹತ್ರ ಚಂದ್ರಿಕಾ ಬಂದ್ಲು. ಚಿಕ್ಕಮ್ಮ, ನಾನ್ ಕೂಡ ಕ್ಲಾಸಿಗೆ ಹೋಗ್ತೀನಿ, ನನಗೂ ಕೂಡ ಕಾಲೇಜಲ್ಲಿ ಫಂಕ್ಷನ್ ಇದೆ, ನನಗೂ ಹೊಸ ಬಟ್ಟೆ ಬೇಕು, ಸ್ವಲ್ಪ ದುಡ್ಡು ಕೊಡ್ತೀರಾ ಹಾಗೆ ಕೇಳಿದ್ಲು. ಅದಕ್ಕೆ ಸುರೇಖಾ ಕೋಪದಿಂದ, ನಿನ್ನ ಕಾಲೇಜಿಗೆ ಕಳ್ಸೋದೇ ದಂಡ ಅಂತ ನಾನ್ ಯೋಚನೆ ಮಾಡಿದ್ರೆ ನಿನ್ಗೆ ಹೊಸ ಬಟ್ಟೆ ಬೇಕಾಗಿತ್ತಾ? ನಿನಗೆ ಫ್ರೀ ಸೀಟ್ ಸಿಕ್ತು ಅಂತಾನೆ ಕಾಲೇಜಿಗೆ ಕಳಿಸ್ತಾ ಇರೋದು, ನಿಂಗೆ ಹೊಸ ಬಟ್ಟೆ ಏನು ಬೇಡ, ಹಾಗೆ ಕಾಲೇಜಿಗೆ ಹೊರಡು ಹೋಗು.
ಆ ಮಾತು ಕೇಳಿ ಚಂದ್ರಿಕಾ ದುಃಖಪಟ್ರು. ಆಮೇಲೆ ಅನುಸರಿಸ್ಕೊಂಡು ಕಾಲೇಜಿಗೆ ಹೋದ್ಲು. ಬಾ ತಂಗಿ, ಇಬ್ರು ಹೋಗೋದು ಒಂದೇ ಕಾಲೇಜಿಗೆ ತಾನೆ, ಇಬ್ರು ಒಟ್ಟಿಗೆ ಹೋಗೋಣ ಬಾ. ಹೀಗೆ ಚಂದ್ರಿಕಾ ಹೇಳಿದಾಗ ಹರಿತನಿಗೆ ಕೋಪ ಬಂದು ಅವಳನ್ನ ಒಡೆದು, ನೀನು ನಾನು ಒಟ್ಟಿಗೆ ಹೋಗೋದಾ? ನಿನ್ ಮುಖನ ಒಂದ್ಸಲ ಕನ್ನಡಿಯಲ್ಲಿ ನೋಡ್ಕೋ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಸುರೈಕಾ ಅದನ್ನು ನೋಡಿ ನಗ್ತಾ ಇದ್ಲು. ಸುರೈಕಾ ತುಂಬಾ ದುಃಖ ಪಟ್ಕೊಂಡು ಕಣ್ಣೀರಾಕೊಂಡು ಕಾಲೇಜಿಗೆ ಹೋದ್ಲು. ಹೀಗೆ ದಿನಗಳು ಕಳೆದವು. ಒಂದು ದಿನ ರಾತ್ರಿ ಸಮಯದಲ್ಲಿ ಚಂದ್ರಿಕಾ ಓದ್ತಾ ಇರುವಾಗ ಬೆಡ್ಡಲ್ಲಿ ಮಲ್ಕೊಂಡಿರುವ ಸುರೈಕಾ ಎದೆನೋವು ತಾಳಲಾರದೆ, ಅಯ್ಯೋ ಎದೆ ನೋವಾಗ್ತಿದೆ, ಅಯ್ಯೋ ದೇವ್ರೇ ಎದೆ ತುಂಬಾ ನೋವಾಗ್ತಿದೆ ಹಾಗೆ ಹೇಳ್ತಾ ಇದ್ಲು. ಪಕ್ಕದಲ್ಲಿ ಮಲ್ಕೊಂಡಿದ್ದ ಹರಿತಾ ನಿದ್ರೆಯಿಂದ ಎದ್ದೊಳದೆ ಹಾಗೆ ಮಲ್ಕೊಂಡಿದ್ಲು. ಸುರೈಕಾ ನೋವು ನೋವು ಅಂತ ಕಿರ್ಚಾಡಿ ಸತ್ತೋದ್ಲು. ಮರುದಿನ ಚಂದ್ರಿಕಾ ಹರಿತಾ ಅದನ್ನು ತಿಳಿದು ಊರಿನವರನ್ನು ಕರೆದು ಶಾಸ್ತ್ರಗಳನ್ನು ಮಾಡಿ ಮುಗಿಸಿದ್ರು. ಹೀಗೆ ತಿಥಿಯ ದಿನ ಊರಿನ ಜನರನ್ನು ಕರೆದು ಅವರಿಗೆ ಊಟವನ್ನು ಬಡಿಸಿದ್ರು. ಊರಿನ ಜನರು ಗೊತ್ತಿರುವವರು ಚಂದ್ರಿಕಾ ಮತ್ತು ಹರಿತನನ್ನು ಇಬ್ರು ಒಟ್ಟಿಗೆ ಇರಿ ಅಂತ ಹೇಳಿ ಅಲ್ಲಿಂದ ಹೊರಟೋದ್ರು. ಅಕ್ಕ ಚಂದ್ರಿಕಾ ಮಾತಾಡ್ಬೇಕು ಅಂತ ಯೋಚನೆ ಮಾಡಿದ್ರು ಹರಿತ ತಂಗಿ ಮಾತಾಡ್ತಾನೇ ಇಲ್ಲ, ಬೈತಾನೇ ಇದ್ಲು. ಚಂದ್ರಿಕಾ ಮಾತ್ರ ಹೆಗ್ಚಾಟನ್ನು ಮಾರುತ್ತಾ ಹಣ ಸಂಪಾದನೆ ಮಾಡ್ತಾ ಇದ್ಲು. ಖರ್ಚಿಗೆ ಸ್ವಲ್ಪ ಹಣವನ್ನು ತೆಗೆದಿಟ್ಟು ಉಳಿದ ಹಣವನ್ನು ಹರಿತನ ಎಜುಕೇಶನ್ಗೆ ಕೂಡಿಡ್ತಾ ಇದ್ಲು. ಒಂದು ದಿನ ಹರಿತಾ, ಒಂದ್ ವಾರದಿಂದ ನೋಡ್ತಾ ಇದ್ದೀನಿ, ನೀನ್ ಕಾಲೇಜಿಗೆನೆ ಹೋಗ್ತಾ ಇಲ್ಲಲ್ಲ, ಏನಾಯ್ತು? ನಿನಗೆ ಯಾಕೆ ಹೇಳ್ಬೇಕು? ನಾನು ನಿನ್ನ ಅಕ್ಕ, ನೀನು ನನ್ನ ತಂಗಿ. ಆ ಸಂಬಂಧ ನನ್ನ ಅಮ್ಮನ್ ಜೊತೆನೆ ಹೊರಟೋಯ್ತು. ಹಾಗೆ ಹೇಳ್ಬೇಡ ಹರಿತಾ, ಅಕ್ಕ ನಾನಿದ್ದೀನಲ್ವಾ, ಏನಾಯ್ತು ಅಂತ ನನ್ ಜೊತೆ ಹೇಳದಿದ್ರೆ ನನಗ್ ಮಾತ್ರ ಹೇಗೆ ಗೊತ್ತಾಗುತ್ತೆ? ಕಾಲೇಜ್ ಫೀಸ್ ಕಟ್ಟಿಲ್ಲ ಅಂತ ಕಾಲೇಜಿಗೆ ಬರ್ಬೇಡ ಅಂತ ಹೇಳಿದ್ರು. ನನಗೆ ಹೇಳಿದ್ರೆ ನಾನು ಕಾಲೇಜ್ ಫೀಸ್ ಕಟ್ತಾ ಇದ್ದೆ ಅಲ್ವಾ? ನಿನ್ನ ಹಣ ನನಗ್ ಬೇಕಾಗಿಲ್ಲ, ನಿನ್ನ ಹಣ ನಿನ್ ಜೊತೆನೇ ಇಟ್ಕೋ. ಆ ಹಠ ಮಾಡ್ಬೇಡ, ಇಂದಿನಿಂದ ನಾವು ಚೆನ್ನಾಗಿ ಒಗ್ಗಟ್ಟಿನಿಂದ ಇರುವ. ಯಾಕೆ ಸುಮ್ನೆ ಜಗಳ ಹೇಳು? ನಾನ್ ಹೇಗೋ ಅಮ್ಮ ಮಾಡ್ತಿದ್ದ ಎಕ್ಚಾಟ್ ವ್ಯಾಪಾರನ ಮಾಡ್ತಿದ್ದೀನಿ. ಹಣವನ್ನು ಸಂಪಾದನೆ ಮಾಡಿ ಆ ಹಣದಲ್ಲಿ ನಿನ್ನ ಕಾಲೇಜ್ ಫೀಸ್ನ ಕಟ್ತೀನಿ. ನೀನು ಚೆನ್ನಾಗಿ ಓದು ತಂಗಿ. ಹೀಗೆ ಚಂದ್ರಿಕಾ ಹೇಳಿದಾಗ ಹರಿತಾ ಆಲೋಚನೆ ಮಾಡ್ತಾ ಇದ್ಲು. ಅಕ್ಕ ಹೇಳಿದ ಹಾಗೆ ಇವಾಗ ಮಮ್ಮಿ ಇಲ್ಲ, ಇರೋದು ನಾನು ಚಂದ್ರಿಕಾ ಮಾತ್ರ ತಾನೆ. ಅವಳು ಹೇಗೋ ತಾಯಿ ಮಾಡ್ತಿದ್ದ ವ್ಯಾಪಾರವನ್ನು ಅವಳು ಮಾಡಿ ನನ್ನ ಓದಿಸ್ತೀನಿ ಅಂತ ಹೇಳ್ತಿದ್ದಾಳೆ ಅಲ್ವಾ? ಮೊದಲಿನಂತೆ ಓದುವ ಹಾಗೆ ನಾಟಕ ಮಾಡ್ಕೊಂಡು ಅಕ್ಕನ್ ಜೊತೆಯಿಂದ ಹಣನ ತಗೊಂಡೋಗ್ತೀನಿ. ಹೀಗೆ ಆಲೋಚನೆ ಮಾಡಿ ಹೊರಗೆ ಮಾತ್ರ, ಸರಿ ಅಕ್ಕ, ನೀನ್ ಹೇಳಿದ ಹಾಗೆ ತಾಯಿ ಇಲ್ಲ, ನೀನು ನಾನು ಮಾತ್ರ. ನಮ್ಮಲ್ಲೇ ನಾವು ಯಾಕೆ ಹೀಗೆ ಜಗಳ ಮಾಡ್ಕೋಬೇಕು? ನೀನು ಬುದ್ಧಿಯಿಂದ ಎಕ್ಚಾಟ್ ವ್ಯಾಪಾರನ ಮಾಡು, ನಾನ್ ಬುದ್ಧಿಯಿಂದ ಕಾಲೇಜ್ಗೋಗಿ ಓದ್ತೀನಿ. ಆಯ್ತು ತಂಗಿ, ಹಾಗಾದ್ರೆ ನಾಳೆಯಿಂದ ಇಬ್ರು ಕಾಲೇಜಿಗೆ ಒಟ್ಟಿಗೆ ಹೋಗೋಣ. ಅದೇನು, ನೀನ್ ಕೂಡ ಕಾಲೇಜಿಗೆ ಬರ್ತೀಯಾ?
ಹೌದು ತಂಗಿ, ಇದಕ್ಕೆ ಮುಂಚೆ ನೀನ್ ನನ್ನ ಆಟಾಡ್ಸ್ದಂಗೆ ಇವಾಗ ಆಟಾಡ್ಸಕ್ಕಾಗಲ್ಲ. ನಾವಿಬ್ರು ಒಟ್ಟಿಗೆ ಕಾಲೇಜ್ಗೆ ಹೋಗ್ಬೇಕು, ನಾವಿಬ್ರು ಒಟ್ಟಿಗೆ ವ್ಯಾಪಾರನ ಮಾಡ್ಬೇಕು. ಆಯ್ತಕ್ಕ, ತಗೋ ಹಣ, ನಿನಗೆ ಇಷ್ಟವಾದಂಗೆ ಎಂಜಾಯ್ ಮಾಡ್ಕೋ ಹೋಗು. ಹಾಗೆ ಹೇಳಿ ಹಣವನ್ನು ಕೊಟ್ಲು. ಹರಿತಾ ಹಣವನ್ನು ತೆಗೆದುಕೊಂಡು ಹೊರಗಡೆ ಹೋದ್ಲು. ಮರುದಿನದಿಂದ ಅಕ್ಕ ತಂಗಿ ಇಬ್ರು ಹೆಕ್ಚಾಟ್ ವ್ಯಾಪಾರವನ್ನು ಮಾಡಿಕೊಂಡು ಇಬ್ಬರು ಸೇರಿ ಒಟ್ಟಿಗೆ ಸಂತೋಷವಾಗಿ ಜೀವನವನ್ನು ಮಾಡ್ತಾ ಇದ್ರು.